ಬೆಂಗಳೂರು ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರ ಕೆಆರ್ ಮಾರ್ಕೆಟ್ 139 ವಾರ್ಡಿನಲ್ಲಿ ಸಮಾಜ ಸೇವಕರು ಬಡವರ ಬಂಧು ಸೆಂದಿಲ್ ಕುಮಾರ್ ಅವರ ನೇತೃತ್ವದಲ್ಲಿ ಸಚಿವರಾದ BZ ಜಮೀರ್ ಅಹ್ಮದ್ ಖಾನ್ ಅವರ ಹುಟ್ಟುಹಬ್ಬವನ್ನು ಎನ್ ಸೆಂದಿಲ್ ಕುಮಾರ್ ಅವರು ಪಟಾಕಿ ಸಿಡಿಸಿ ಸಿಹಿಯನ್ನ ಹಂಚಿ ಮತ್ತು ಅನ್ನದಾನವನ್ನ ಮಾಡುವ ಮೂಲಕ ಹುಟ್ಟುಹಬ್ಬವನ್ನು ಅದ್ಧೂರಿ ಸಡಗರ ಸಂಭ್ರಮದಿಂದ ಆಚರಿಸಿದರು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಚೇರ್ಮನ್ ಬಿಕೆ ಅಲ್ತಾಫ್ ಖಾನ್, ಆಯೂಬ್ ಖಾನ್, ವಿನಾಯಕ್ ಮತ್ತು ನಜೀಮ್ ಆಯೂಬ್ ಖಾನ್ ಅವರಿಗೆ ಎನ್ ಸೆಂದಿಲ್ ಕುಮಾರ್ ಅವರ ತಂಡದಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಬಿಕೆ ಅಲ್ತಾಫ್ ಖಾನ್ ಮತ್ತು ಆಯೂಬ್ ಖಾನ್ ಅವರು ಬಿಬಿಎಂಪಿ ಪೌರ ಕಾರ್ಮಿಕರಿಗೆ ಅನ್ನ ಸಂತರ್ಪಣೆಯನ್ನ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಬಿಆರ್ ಅಂಬೇಡ್ಕರ್ ಮಹಿಳಾ ಸಂಘ ಉಪಸ್ಥಿತಿಯಲ್ಲಿದ್ದರು. ಈ ಸಂದರ್ಭದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಸೆಂದಿಲ್ ಕುಮಾರ್ ಅವರು, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅದ್ಧೂರಿಯಾಗಿ ಸಡಗರ ಸಂಭ್ರಮದಿಂದ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದೇವೆ.
ಸರ್, ನನ್ನ ಹೆಸರು ಸೆಂದಿಲ್ ಕುಮಾರ್ ಅಂತ. ನಾನು ಚಾಮರಾಜಪೇಟೆ ಕ್ಷೇತ್ರದಲ್ಲಿ ಇರೋದು. ನಮ್ಮ ವಾರ್ಡ್ ಬಂದು 139.
ನಮ್ಮ ಸಚಿವರು ತುಂಬಾ ಬ್ಯುಸಿ ಇದ್ರೂ ಕೂಡ ನಮಗೆ ಅವರ ಆಪ್ತ ಆಯೂಬ್ ಖಾನ್ ಅವರು ತುಂಬಾ ಸಹಾಯ ಸಹಕಾರವನ್ನ ಮಾಡ್ತಾರೆ.
ಪ್ರತಿಯೊಂದು ವರ್ಷನೂ ನಮ್ಮ ಜಮೀರ್ ಅಣ್ಣನಿಗೆ ಬರ್ತಡೆಗೆ ಯಾವುದಾದ್ರು ಒಂದು ಕಾರ್ಯಕ್ರಮ ಮಾಡ್ತಾನೆ ಇರ್ತೀವಿ.
ನಮ್ಮ ಸಮಸ್ಯೆಗಳು ಇದ್ರೆ ಬೇಗ ನಮಗೆ ಕೆಲಸವನ್ನ ಬಗೆಹರಿಸಿಕೊಡ್ತಾರೆ.
ಈ ಸರಿ ಮಾರ್ಕೆಟಲ್ಲಿ ಮಾಡ್ತಾ ಇದೀವಿ. ಹೋದ್ ಸರಿ ಎಲ್ಲ ನಾವು ನಮ್ಮ ನಮ್ಮ ಏರಿಯಾದಲ್ಲಿ ಮಾಡ್ತಾ ಇದ್ವಿ 139ರಲ್ಲಿ.
ಈ ಸಂದರ್ಭದಲ್ಲಿ ಮಾಧ್ಯಮಗಳ ಮುಖಾಂತರ ಈ ವಿಷಯಗಳನ್ನು ಹೇಳಲು ಇಷ್ಟಪಡ್ತೇನೆ ಹಾಗೂ BZ ಜಮೀರ್ ಅಹ್ಮದ್ ಖಾನ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತೇನೆ ಎಂದು ಹೇಳಿದರು.
ಈ ಸರಿ ನಾನು ಮಾರ್ಕೆಟಲ್ಲಿ ಇಲ್ಲಿ ಕೊತ್ತಂಬರಿ ಮಂಡಿ ಯಾವುದಿದೆ, ಕೊತ್ತಂಬರಿ ಮಂಡಿ ಆಪೋಸಿಟ್ ಗೋಡನ್ ಇದೆ, ಡ್ರೈವೇಶ್ ಕಲೆಕ್ಷನ್ ಅಂತ, ಅಲ್ಲಿ ಮಾರ್ಕೆಟ್.
ಸರ್, ಹಿಂದೆ ಬನ್ನಿ, ಹಿಂದೆ ಬನ್ನಿ ಸರ್. ಸರ್ ಸರ್ ಕೈ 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 ಸರ್, ಸರ್ ಒಂದು ನಿಮಿಷ. ಹಿಂದೆ ಬನ್ನಿ, ಹಿಂದೆ ಬನ್ನಿ, ಹಿಂದೆ ಬನ್ನಿ.
ಇವತ್ತು ಬಹಳ ಒಂದು ವಿಶೇಷವಾದ ದಿನ ನಮ್ಮ ಚಾಮರಾಜಪೇಟೆ ಕ್ಷೇತ್ರದ ಜನತೆಗೆ. ನಮ್ಮ ಚಾಮರಾಜಪೇಟೆ ಕ್ಷೇತ್ರದ ವರಪುತ್ರ BZ ಜಮೀರಣ್ಣವರ 58ನೇ ವರ್ಷದ ಹುಟ್ಟಿದಬ್ಬ ಅಂಗವಾಗಿ ನನ್ನ ಪ್ರೀತಿಯ ಸಹೋದರ ಮತ್ತು ಸಮಾಜ ಸೇವಕ ಸೆಂದಿಲ್ ಅವರು ಇವತ್ತು ನಮ್ಮ ಮಾರ್ಕೆಟ್ ಭಾಗದಲ್ಲಿ ಇರ್ತಕ್ಕಂಥ ಕೂಲಿ ಕಾರ್ಮಿಕರಿಗೆ ಇವತ್ತು ಜಮೀರಣ್ಣವರ ಹುಟ್ಟಿದಬ್ಬದ ಅಂಗವಾಗಿ ಅವರು ಇವತ್ತು ಅನ್ನದಾನ ಕಾರ್ಯಕ್ರಮವನ್ನು ಏರ್ಪಡಿಸಿದ್ರು. ಮತ್ತು ಕೂಲಿ ಕಾರ್ಮಿಕರಿಗೆ ಅವರಿಗೆ ಯೂನಿಫಾರ್ಮ್ ಕೊಡೋದಿರಲಿ, ಸಮವಸ್ತ್ರ ಕೊಡೋದಿರಲಿ, ಬೇರೆ ಬೇರೆ ಅವರ ಸಮಸ್ಯೆಗಳನ್ನ ಸ್ಪಂದಿಸಿ ಇವತ್ತು ಅವರ ಕಷ್ಟಗಳನ್ನ ನಿವಾರಣೆ ಮಾಡ್ತಕ್ಕಂಥ ಒಂದು ನಾಯಕ ನಮ್ಮ ಸೆಂದಿಲ್ ಅವರು. ಅವರು ನಮ್ಮ ಜಮೀರಣ್ಣವರ ಹುಟ್ಟಿದಬ್ಬಕ್ಕೆ ಈ ಥರ ಅನೇಕ ಸಮಾಜ ಸೇವೆ ಇವತ್ತು ಹಮ್ಮಿಕೊಂಡಿದ್ರು. ಅವ್ರಿಗೂ ಒಳ್ಳೇದಾಗಲಿ ಅಂತ ನಾನು ಈ ಮೂಲಕ ಪ್ರಾರ್ಥನೆ ಮಾಡ್ತೀನಿ. ಜೊತೆಗೆ ನಮ್ಮ ಕ್ಷೇತ್ರದ ಶಾಸಕರು ಜಮೀರಣ್ಣವರು ಇವತ್ತು ರಾಜ್ಯ ಮತ್ತು ರಾಷ್ಟ್ರದ ನಾಯಕರು. ಅವರು ಎಲ್ಲ ಧರ್ಮದ ಜನಗಳನ್ನ, ಎಲ್ಲ ವರ್ಗದ ಜನರನ್ನ ಸಮಾನವಾಗಿ ಪ್ರೀತಿಸ್ತಕ್ಕಂಥ ಒಬ್ಬ ನಾಯಕ ಇವತ್ತು ನಮ್ಮ ರಾಷ್ಟ್ರಕ್ಕೆ ಮತ್ತು ನಮ್ಮ ರಾಜ್ಯಕ್ಕೆ ಬೇಕು. ಇವರಿಗೆ ಆ ದೇವರಲ್ಲಿ ಪ್ರಾರ್ಥನೆ ಅಂದ್ರೆ ಆಯುಷ್ ಆರೋಗ್ಯವನ್ನು ಕೊಡಲಿ, ಇನ್ನೂ ಸಮಾಜ ಸೇವೆ ಮುಂದುವರಿಸಲಿ. ಅದೇ ರೀತಿ ನಮ್ಮ ಸಹೋದರ ಸೆಂದಿಲ್ ಮತ್ತು ಅವರ ಎಲ್ಲ ಸ್ನೇಹಿತರು ಇದೇ ರೀತಿ ಸಮಾಜ ಸೇವೆ ಮಾಡಲಿ ಅಂತೇಳಿ ಅವ್ರ ಜೊತೆಗೆ ಯಾವಾಗಲೂ ನಾವು ಕೊನೆಯವರೆಗೂ ನಾವು ಇರ್ತೀವಿ.
ಸರ್, ನನ್ನ ಹೆಸರು ಸೆಂದಿಲ್ ಕುಮಾರ್ ಅಂತ. ನಾನು ಚಾಮರಾಜಪೇಟೆ ಕ್ಷೇತ್ರದಲ್ಲಿ ಇರೋದು. ನಮ್ಮ ವಾರ್ಡ್ ಬಂದು 139. ಪ್ರತಿಯೊಂದು ವರ್ಷವೂ ನಮ್ಮ ಜಮೀರಣ್ಣನಿಗೆ ಬರ್ತಡೇಗೆ ಯಾವುದಾದೊಂದು ಕಾರ್ಯಕ್ರಮ ಮಾಡ್ತಾನೆ ಇರ್ತೀವಿ. ಈ ಸರಿ ಮಾರ್ಕೆಟಲ್ಲಿ ಮಾಡ್ತಾ ಇದ್ವಿ. ಹೋದ ಸರಿ ಎಲ್ಲ ನಾವು ನಮ್ಮ ನಮ್ಮ ಏರಿಯಾದಲ್ಲಿ ಮಾಡ್ತಾ ಇದ್ವಿ 139ರಲ್ಲಿ. ಈ ಸರಿ ನಾನು ಮಾರ್ಕೆಟಲ್ಲಿ ಇಲ್ಲಿ ಕೊತ್ತಂಬರಿ ಮಂಡಿ ಯಾವುದಿದೆ, ಕೊತ್ತಂಬರಿ ಮಂಡಿ ಆಪೋಸಿಟು ಗೋಡನ್ ಇದೆ, ಡ್ರೈವೇಶ್ ಕಲೆಕ್ಷನ್ ಅಂತ. ಅಲ್ಲಿ ಮಾರ್ಕೆಟ್ ಜನಗಳಿಗೆ ನಾವು ಬಡವರಿಗೆ ಅನ್ನದಾನ ಮಾಡ್ತಾ ಇದ್ದೀವಿ.
ಜಮೀರಣ್ಣಗೆ ಹುಟ್ಟಿದ ಹಬ್ಬ ಶುಭಾಶಯಗಳು. ಇನ್ನೂ ಅವರು 100 ವರ್ಷ ಬದುಕಲಿ, ಬಡವರು ಚೆನ್ನಾಗಿ ಒಳ್ಳೇದು ಮಾಡಲಿ ಅವರು. ಅದೇ ನಮ್ಮ ಆಸೆ, ಶುಭಾಶಯ.
ನನ್ನ ಹೆಸರು ಮೊಹಮ್ಮದ್ ಸಾದಿಕು.
ನಮ್ಮ ಸಾಹೇಬ್ರದ ಹುಟ್ಟಿದಬ್ಬದ ಶುಭಾಶಯಗಳು. ನಮ್ಮ BZ Zameer Ahmed Saheb ಹುಟ್ಟಿದಬ್ಬ ಶುಭಾಶಯಗಳು. ಇವತ್ತು ನಮ್ಮ ಅಲ್ತಾಫ್ ಸಾರು, ನಮ್ಮ ಅಯ್ಯೂಬ್ ಸಾರ್ ಅವರು, ನಮ್ಮ ಚಂದಿಲ್ ಅವರು, ಗ್ಯಾಂಗ್ ಅವರು, ಕಮಿಟಿಯವರು, ಸದಸ್ಯರೆಲ್ಲ ಸೇರಿ ಇವತ್ತು ಅನ್ನದಾನ ಸಿವಿ ಎಲ್ಲ ತಿನ್ನಿಸ್ತಾ ಇದ್ದಾರೆ.
ಸರ್ ನಮಸ್ಕಾರ, ನಮ್ಮ ಹೆಸರು ಜಾನ್ ಅಂತ. ನಮ್ಮ ಚಾಮರಾಜಪೇಟೆ ಕ್ಷೇತ್ರದ ಜಮೀರಣ್ಣ ಅವರಿಗೆ 58ನೇ ವರ್ಷದ ಹುಟ್ಟಿದ ಶುಭಾಶಯಗಳು. ನಮ್ಮ ಕಡೆಯಿಂದ ಸೆಂದಿಲ್ ಅವರು ಬಡವರಿಗೆ ಅನ್ನದಾನ ಸಿಹಿಯನ್ನು ಹಂಚಲಿದ್ದಾರೆ. ನಾವು ಅದರಲ್ಲಿ ಪಾಲ್ಗೊಂಡು ಇವಾಗ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೀವಿ.
ನಮಸ್ಕಾರ, ನನ್ನ ಹೆಸರು ರಾಜೇಶ್ವರಿ ಅಂತ, ಮಹಿಳಾ ಸಂಘದ ಗೌರವ ಅಧ್ಯಕ್ಷರು. ಚಾಮರಾಜಪೇಟೆ ಕ್ಷೇತ್ರದ ಜಮೀರಣ್ಣನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಸೆಂದಿಲ್ ಕುಮಾರ್ ಅವರು ಅನ್ನದಾನ ಏರ್ಪಡಿಸುವುದರಿಂದ ಅವರ ಮುಖಾಂತರವಾಗಿ ನಾವು ಜಮೀರಣ್ಣನಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಿದ್ದೇವೆ.